ನಮ್ಮ ಜೀವನನೇ ಎಷ್ಟೋ ಜನರ ಕನಸಾಗಿರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ. ಬಟ್ ಇದೇ ಬೆಟ್ಟದ ಮೇಲಿಂದ ಶಾಂತಲಾದೇವಿ ಬಿದ್ದಳು ಅನ್ನೋದು ಒಂದು ಪ್ರತೀತಿ. ಕೆಳಗಡೆ ಹಿಂಗೆ ಹೋದ್ರೆ ಆ ಕಡೆ ಶಿವಾಯ ನಮಃ. ವಾಚ್ ಕೊಡು. ಬೆಳಗ್ಗೆ 4:30ಗೆ ಎದ್ದು ಸ್ನಾನ ಮಾಡಿಕೊಂಡು ನಾನು ನನ್ನ ಫ್ರೆಂಡು ಬೈಕ್ ಎತ್ತಾಕೊಂಡು ಚಳಿಯಲ್ಲಿ ಫೈನಲಿ ಶಿವಗಂಗೆಗೆ ಬೆಟ್ಟಕ್ಕೆ ಬಂದಿದ್ದೀವಿ. ಆ್ಯಕ್ಚುಲಿ ಸನ್ರೈಸ್ ನೋಡೋ ಒಂದು ಪ್ಲ್ಯಾನ್ ಇಟ್ಕೊಂಡು ಬಂದಿದ್ದೀವಿ. ದೇವಸ್ಥಾನ 9 ಗಂಟೆಗೆ ಓಪನ್ ಅಂತೆ, ಬಟ್ ನಾವು ಪ್ಲ್ಯಾನ್ ಮಾಡಿದ್ದು ಸನ್ರೈಸ್ನ ನೋಡೋಣ ಅಂತ. ಸೂರ್ಯೋದಯದ ದೃಶ್ಯಗಳನ್ನು ಕಣ್ತುಂಬಿಕೊಳ್ಳುತ್ತಾ ಬೆಟ್ಟವನ್ನು ಹತ್ತುತ್ತಾ ಅರ್ಧ ದಾರಿ ಕ್ರಮಿಸಿದ ಮೇಲೆ ನಮ್ಮ ಕಣ್ಣಿಗೆ ಎತ್ತರದ ಶಿವಪಾರ್ವತಿಯ ಮೂರ್ತಿ ಜೊತೆಗೆ ನಂದಿಯ ವಿಗ್ರಹಗಳು ಕಾಣಸಿಗುತ್ತವೆ. ಶಿವಪಾರ್ವತಿಯ ಮೂರ್ತಿಯವರೆಗೆ ಬೆಟ್ಟ ಸ್ವಲ್ಪ ಇಳಿಜಾರಾಗಿದ್ದು ಹತ್ತಲಿಕ್ಕೆ ಕಷ್ಟವೆನಿಸುವುದಿಲ್ಲ. ಆದರೆ ಅಲ್ಲಿಂದ ಮುಂದೆ ಬೆಟ್ಟ ನೇರವಾಗಿ ಮತ್ತು ಕಡಿದಾಗಿ ಇದ್ದು ಚಾರಣಿಗರಿಗೆ ಹತ್ತಲಿಕ್ಕೆ ಸಹಾಯ ಆಗಲಿ ಎಂದು ಕಂಬಿಗಳನ್ನು ಅಳವಡಿಸಲಾಗಿದೆ. 6:51 ರೀಚ್ ಆಗಿದ್ದು. ಎಷ್ಟು ಗಂಟೆ ಬಿಟ್ಟಿದ್ವಿ? 6:03ಕ್ಕೆ ಬಿಟ್ಟಿದ್ದು, 6:51 ಆಯಿತು. ಸುಮಾರು ನಮಗೆ 50 ನಿಮಿಷ ತಗೊಳ್ತು ಅಲ್ಲಿಂದ ಇಲ್ಲಿ ಬರೋಕ್ಕೆ. ಬಟ್ ಇನ್ನೊಂದು ಅರ್ಧ ಗಂಟೆ ಮುಂಚೆ ಬಂದಿದ್ರೆ ಒಳ್ಳೆ ಸೂರ್ಯೋದಯವನ್ನು ನೋಡ್ಬೋದಿತ್ತು. ಇವಾಗಲೂ ಚೆನ್ನಾಗಿದೆ, ಸಖತ್ತಾಗಿದೆ. ಯಾವುದೇ ರೀತಿ ಫಾಗ್ ಇಲ್ಲ, ಏನಿಲ್ಲ. ಜೊತೆಗೆ ತಣ್ಣನೆ ಗಾಳಿ ಬೀಸ್ತಿದೆ. ಅಷ್ಟು ದೂರಿಂದ ಹತ್ಕೊಂಡು ಬಂದಿದ್ದಕ್ಕೂ ಸಾರ್ಥಕ ಆಯಿತು.
ಇವಾಗ ಇವಾಗ ಬರ್ತವ್ರೆ ಜನ. ಸನ್ರೈಸು ಆಗೋಯ್ತು, ಆದರೂ ಬೆಟ್ಟ ನೋಡೋಣ ಅನ್ಕೊಂಡು ಬರ್ತಾರೆ.
Hi bro.
Hi hi.
What's up?
ಸುಸ್ತಾಯ್ತಾ?
ಹಾ.
ಬೆಟ್ಟದ ತುದಿಯನ್ನು ಮುಟ್ಟಿದಾಗ ಪೂರ್ವ ಭಾಗದಲ್ಲಿ ನಂದಿಯ ವಿಗ್ರಹವೊಂದು ಕಾಣಸಿಗುತ್ತದೆ. ನಂದಿಯ ವಿಗ್ರಹ ಪಕ್ಕದಲ್ಲಿ ಒಂದು ಕಡೆ ಒಂದೇ ಪಾದವಿಡುವಷ್ಟು ಜಾಗವಿದ್ದರೆ ಇನ್ನೊಂದು ಕಡೆ ಆಳವಾದ ಪ್ರಪಾತ. ಅಲ್ಲಿಂದ ಸೂರ್ಯೋದಯ ನೋಡೋದು ರೋಮಾಂಚಕವಾಗಿರುತ್ತೆ. ಆದರೆ ನಾವು ಸ್ವಲ್ಪ ತಡವಾಗಿ ಹೋಗಿದ್ದರಿಂದ ಸೂರ್ಯ ಅದಾಗಲೇ ತನ್ನ ದರ್ಶನ ಕೊಟ್ಟು ಮೇಲೇರುತ್ತಿದ್ದ. ಇಲ್ಲಿರುವಂಥದ್ದು ವೀರಭದ್ರ ಸ್ವಾಮಿ ದೇವಸ್ಥಾನ. ನಾವಿದೀವಲ್ಲ ಶಿವಗಂಗೆ ಬೆಟ್ಟದ ಇನ್ನೊಂದು ತುದಿಯಲ್ಲಿದ್ದೀವಿ. ಮೀನ್ಸ್ ಶಿವಗಂಗೆ ಬೆಟ್ಟದ ತುದಿಯಿಂದ ಸ್ವಲ್ಪ ಈ ಕಡೆ ದಕ್ಷಿಣಕ್ಕೆ ಬಂದರೆ ನಮಗೆ ಒಂದು ಜಾಗ ಸಿಗುತ್ತೆ. ಅದನ್ನು ಶಾಂತಲಾ ಡ್ರಾಪ್ ಅಂತ ಕರೀತಾರೆ. ಇತಿಹಾಸದಲ್ಲೆಲ್ಲ ಓದಿರ್ತಾರೆ, ವಿಷ್ಣುವರ್ಧನ ಹೆಂಡತಿ ಶಾಂತಲಾದೇವಿ ಅವಳು ಇಲ್ಲಿ ಬಂದು ತನಗೆ ಮಕ್ಕಳಾಗಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಜಾಗದಿಂದ ಬಿದ್ದು ಆತ್ಮಹತ್ಯೆ ಮಾಡ್ಕೊಳ್ತಾಳೆ. ನೋಡೋಕ್ಕೆ ಸ್ಕೇರಿ ಆಗಿದೆ. ಬೆಟ್ಟವನ್ನು ಹತ್ತುವಾಗ ಅಲ್ಲಲ್ಲಿ ಎಚ್ಚರಿಕೆಯ ಫಲಕಗಳ ಮೇಲೆ ಕೋತಿಗಳಿವೆ ಎಚ್ಚರಿಕೆ ಅನ್ನೋ ಒಂದು ಬರಹವನ್ನು ಕಾಣಬಹುದು. ಹೌದು, ಬೆಟ್ಟದ ಮೇಲೆ 100ಕ್ಕೂ ಅಧಿಕ ಕೋತಿಗಳಿವೆ. ಅವುಗಳು ಕೊಡುವ ಕಾಟ, ಮಾಡುವ ಕೀಟಲೆ ಅಂತೂ ಕೇಳಲೇಬೇಡಿ. ನೀವೇ ಒಂದು ಸಲ ಕಣ್ಣಾರೆ ನೋಡಿಬಿಡಿ. ಏನ್ ಮಾಡಿ ವಾಚ್ ಬ್ಯಾಗಲ್ಲಿ ಇಟ್ಟಿದ್ರಾ? ಬ್ಯಾಗಲ್ಲಿ ಇಟ್ಬಿಟ್ಟು ಬ್ಯಾಗ್ ಇಟ್ಟು ಮುಂದೆ ಹೋಗೋರೆ ಬೆಟ್ಟದ ತುದಿ ನೋಡಕ್ಕೆ. ಕೋತಿ ಮರಿಗಳು ಎತ್ತಾಕೊಂಡು ವಾಚ್ನ ತಗೊಂಡು ಹೋಗ್ಬಿಟ್ಟವೆ. ಹಾ ಕೊಡು, ವಾಚ್ ಕೊಡು, ವಾಚ್ ಕೊಡು. ಕೊಡು. ಕೊಡಕ್ ರೆಡಿ ಇಲ್ಲ, ನಾನು ಬಿಡಕ್ ರೆಡಿ ಇಲ್ಲ ಅವನಿಗೆ. ಏನ್ ಮಾಡ್ತಾನೆ ಗೊತ್ತಿಲ್ಲ ವಾಚ್ ತಗೊಂಡು.
ನಾವು ಅದೆಷ್ಟೇ ಪ್ರಯತ್ನ ಪಟ್ಟರೂ ವಾಚ್ ಕೊಡದೆ ಕಾಟ ಕೊಟ್ಟ ಕೋತಿ ಅದೇನು ಅನ್ನಿಸ್ತೋ ಗೊತ್ತಿಲ್ಲ, ಬೆಟ್ಟದ ಅಂಚಿನಲ್ಲಿ ವಾಚ್ ಬಿಟ್ಟೋಯ್ತು. ಕೊನೆಗೆ ನಾನೇ ಕಂಬಿಗಳ ಸಹಾಯದಿಂದ ಮುಂದೆ ಬಾಗಿ ಅದನ್ನು ಹುಷಾರಾಗಿ ಎತ್ತಿಕೊಂಡು ಹುಡುಗರಿಗೆ ಒಪ್ಪಿಸಿದೆ. ಕೋತಿ ವಾಚನ್ನು ಬಿಟ್ಟು ಹೋದ ಸ್ಥಳ ಹೇಗಿತ್ತಂದರೆ ಸ್ವಲ್ಪ ಯಾಮಾರಿದ್ರೂ ಗೋವಿಂದನೇ ಅನ್ನೋ ರೀತಿಯ ಆಳವಾದ ಪ್ರಪಾತವಿತ್ತು. ಅದೆಷ್ಟು ಕಡಿದಾದ ಮೆಟ್ಟಿಲುಗಳಿದೆ ಅಂದರೆ ಕೇವಲ ಒಂದೇ ಒಂದು ಪಾದವನ್ನು ಇಟ್ಟುಕೊಂಡು ಇಳಿಬೇಕು ನೀವು, ಅಷ್ಟೊಂದು ಕಡಿದಾದ ಮೆಟ್ಟಿಲುಗಳಿವೆ. ಜೊತೆಗೆ ಮೇಲೆ ಇರ್ತಕ್ಕಂಥ ಯಾವುದೇ ದೇವಸ್ಥಾನ ಆಗಲಿ ಅಥವಾ ಗುಡಿ ಎಲ್ಲ ನೋಡೋದು ನಿಮಗೆ 9 ಗಂಟೆ ನಂತರನೇ ನಿಮಗೆ ಓಪನ್ ಆಗೋದು. ಅದೆಲ್ಲ ದರ್ಶನ ಮಾಡಬೇಕಂದ್ರೆ ನೀವು ಡೇ ಟೈಮಲ್ಲಿ ಬರಬೇಕು. ಕೇವಲ ಸೂರ್ಯೋದಯ ಅಥವಾ ಸನ್ರೈಸ್ನ ಕಣ್ ತುಂಬ್ಕೊಳ್ಬೇಕು ಅಂದ್ಕೊಂಡ್ರೆ ನೀವು 5:30 ಅಂದರೆ 4:30ಗೆ ಟ್ರೆಕ್ಕಿಂಗ್ ಶುರು ಮಾಡಿ 6 ಗಂಟೆ ಒಳಗಡೆ ತುದಿನ ರೀಚ್ ಆಗಬೇಕು. ಇಲ್ಲಿ ಕುಮದ್ವತಿ ನದಿಯ ಉಗಮ ಆಗ್ತಕ್ಕಂಥ ಒಂದು ಸ್ಥಳ ಇದೆ ನೋಡಿ, ನೀರಿದೆ. ಸರ್, ಇದು ವರ್ಷ ಪೂರ್ತಿ ಇರುತ್ತಾ ನೀರು? ನೀವು ಅಂಗಡಿಯವರ ಅಥವಾ ಅರ್ಚಕರ? ನೋಡಿ, ಅಂಗಡಿಯವರು ಇಲ್ಲಿಂದ ನೀರು ಯೂಸ್ ಮಾಡ್ತಾರೆ. ವಿಸ್ಮಯಗಳಲ್ಲಿ ವಿಸ್ಮಯಗಳು ನೋಡಿ ಇದು. ನೀರು ಮಾತ್ರ ತಿಳಿಯಾಗಿದೆ, ಅಷ್ಟೇ ಕ್ರಿಸ್ಟಲ್ ಕ್ಲಿಯರ್ ಆಗಿದೆ. ಇಲ್ಲಿರ್ತಕ್ಕಂಥ ಅಂಗಡಿ ಮುಗ್ಗಟ್ಟುಗಳಿಗೆಲ್ಲ, ಅಂದರೆ ಬೆಟ್ಟದ ಮೇಲೆ ಅರ್ಧ ದಾರಿಯಲ್ಲಿ ಇರ್ತಕ್ಕಂಥ ಅಂಗಡಿಗಳಿಗೆಲ್ಲ, ಕಾಂಡಿಮೆಂಟ್ಸ್ಗಳಿಗೆಲ್ಲ ನೀರು ಇಲ್ಲಿಂದ ಸಪ್ಲೈ ಆಗುತ್ತೆ. ಅವರೇ ಇಲ್ಲಿಂದ ಬಂದುಬಿಟ್ಟು ಕೊಡಗಳಲ್ಲಿ ತುಂಬ್ಕೊಂಡು ಹೋಗ್ತಾರೆ. ಓಕೆ, ಒಳಕಲ್ಲು ತೀರ್ಥ ಅಂದರೆ ಅಲ್ಲೊಂದು ತೀರ್ಥ ಇದೆ. ಒಳಕಲ್ಲಲ್ಲಿ ನಾವು ಕೈ ಹಾಕಿ ನಮಗೇನೋ ನೀರು ಸಿಕ್ಕಿದ್ರೆ ನಾವೇನು ಬೇಡ್ಕೊಳ್ತೀವಲ್ಲ ಅದು ಈಡೇರುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ಬಟ್ ನಮಗೆ ಆ ಅವಕಾಶ ಸಿಗಲಿಲ್ಲ. ಪೂಜೆ ಮುಗ್ಸೋಕ್ಕೆ ಇನ್ನೂ ಅರ್ಧ ಗಂಟೆ ಅಂತೆ. ಎಲ್ಲಿ ನೋಡಿದ್ರೆ ಒಳಕಲ್ಲು ತೀರ್ಥ ಅಂತ ಇದೆ. ಅಂಕಲ್, ಏನದು?
ನೀರು ಬಾಟ್ಲಣ್ಣ.
ಎಲ್ಲಿ ಮೇಲೆ ಹೋಗ್ತಿದ್ರಾ?
ಹ್ಞೂ.
ಮಾರಕ?
ಹ್ಞೂ, ಅಂಗಡಿಯವ್ರ ಕಣ.
ಅಂಗಡಿಯವ್ರಿಗೆ. ನಿಮ್ಗೆ ಎಷ್ಟು ಇಲ್ಲಿಂದ ಅಲ್ಲಿ ಓದ್ ಕೊಡೋಕ್ಕೆ?
ಅಣ್ಣ, 300 ರೂಪಾಯಿ.
ನಮಗಿರೋ ಜೀವನನೇ ಕಷ್ಟ ಅಂದ್ಕೊಂಡ್ವಿ, ಆದರೆ ಇವ್ರ ಜೀವನ ನೋಡಿದರೆ
ಏನು ಮಾಡ್ತೀಯಣ್ಣ? ಹೊಟ್ಟೆ ಪಾಡು, ಹೊಟ್ಟೆ ಪಾಡು.
ನಮ್ಮ ಜೀವನನೇ ಎಷ್ಟೋ ಜನರ ಕನಸಾಗಿರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ.
24 ಬಾಟ್ಲಿಗೆ 500 ರೂಪಾಯಿ ಖರ್ಚು ಬರ್ತದೆ.
ಹಾಂ,
ಅಲ್ಲ ಕಣಯ್ಯ, ಒಂದು ಬಾಕ್ಸಿಗೆ ಎಷ್ಟಾಗ್ತದೆ ಕ್ಲೀನಾಗಿ ಹೇಳು ಕೆಳಗಡೆ.
ಒಂದು ಬಾಕ್ಸ್ ಎಷ್ಟು ಕೊಟ್ಟು ತೊಗೊಳ್ತೀರಾ, ಎಷ್ಟಕ್ಕೆ ಮಾರ್ತೀರಾ, ಏನು ಲಾಭ?
ಹಾಂ, ಅಲ್ಲ ಅಲ್ಲ ನಾವು 100 ರೂಪಾಯಿ ಕೊಂಡ್ಕೊಂತೀರ ಅಲ್ಲಿ.
400 ರೂಪಾಯಿ ಕೊಂಡ್ಕೊತೀರಾ?
ಅಲ್ಲ, 100 ರೂಪಾಯಿ ಒಂದು ಬಾಕ್ಸು.
100 ರೂಪಾಯಿ ಒಂದು ಬಾಕ್ಸು.
ಹಾಂ, 200 ರೂಪಾಯಿ ಎರಡು ಬಾಕ್ಸಿಗೆ.
ಎರಡು ಬಾಕ್ಸ್ಗೆ 200 ರೂಪಾಯಿ, ಹೊರಗೆ 400 ರೂಪಾಯಿ, 600 ರೂಪಾಯಿ ಆಯಿತು.
ಹಾಂ, ಅಯ್ಯೋ, ಹೊರಕ್ಕೆ 400 ರೂಪಾಯಿ. ಹಾಂ, 600 ರೂಪಾಯಿ ನಾಲ್ಕು ವರ್ಷಕ್ಕೆ.
ಮೇಲೆ
ಅಲ್ಲಿಗೆ ತುದಿಗೆ ಹೋಗ್ಸಕ್ಕೆ.
ತುದಿಗೆ ಹೋಗಕ್ಕೆ.
400 ರೂಪಾಯಿ.
ಹಾಂ, ಅದೇ 400 ರೂಪಾಯಿ ಆಯ್ತಲ್ಲ, 400 200 600 ಆಯಿತು.
ಹಾಂ.
ಮತ್ತು ನೀವು 50 ರೂಪಾಯಿ ಒಂದು ಬಾಟ್ಲ್ ಮಾರಿದ್ರು ಎಷ್ಟು?
ಹಾಂ ಹಾಂ.
1200 ರೂಪಾಯಿ ಆಯಿತು.
ಹಾಂ.
ವರ್ಷಕ್ಕೆ 2 ಲಕ್ಷ ರೂಪಾಯಿ ಟೆಂಡರ್.
ಕೆಲಸಟಿ ಟೆಂಡರ್ ಕಟ್ಟಾರ ಯಾರು?
ಹಾಂ,
ಬಾಡಿಗೆ ಕಟ್ಟಾರ ಯಾರು?
2 ಲಕ್ಷ ರೂಪಾಯಿ ಟೆಂಡರ್.
ಬಾಡಿಗೆ ಎಷ್ಟು? 2 ಲಕ್ಷ ಟೆಂಡರ?
2 ಲಕ್ಷ. ಹಾಂ.
ಹ್ಞೂ, 1.5 ಲಕ್ಷ.
1.5 ಲಕ್ಷ ಟೆಂಡರ?
ಹ್ಞೂ, ಮತ್ತೆ.
ಏನೋ ಉಳಿಯುತ್ತೆ ಹಂಗಾದ್ರೆ?
ಹಾಂ, ಮತ್ತೆ ಅಲ್ಲ, ವರ್ಷಕ್ಕೆ.
ತಿಂಗ್ಳಿಗ? ವರ್ಷಕ್ಕೆ?
ವರ್ಷಕ್ಕೆ 1.5 ಲಕ್ಷ ಟೆಂಡರ್ ಕಟ್ಟಿ
ಹಾಂ, ಅದು ಈ ಕಡಿಮೆ ಸಲ 3 ಲಕ್ಷ 2.5 ಲಕ್ಷ ಇತ್ತು.
ಮುಂಚೆ.
ಹಾಂ, 5 ಲಕ್ಷ.
5 ಲಕ್ಷ ಗಂಟು ಹೋಯ್ತು.
ನಾ
ಭಾಷಣ ನಾವು ಆಲೇ 38 ವರ್ಷದಿಂದ ನಾವು.
38 ವರ್ಷದಿಂದ ಮಾಡ್ತಿದ್ದೀರಾ?
ಹ್ಞೂ.
ಅಲ್ಲ, ಎಲ್ಲ ಓಕೆ ಅಂಕಲ್, ನಂಗೆ ಬೇಜಾರಾಗಿದೆ ಏನಂದರೆ ನೀರು ಕುಡಿದ್ಬಿಟ್ಟು ಬಾಟ್ಲಲ್ಲಿ ಅಲ್ಲೇ ಒಗಿತಾರಲ್ಲ, ಅದಕ್ಕೇನಾದ್ರು ಬೇರೆ ಪರ್ಯಾಯ
ಅದಕ್ಕೆ ನಾವೇನು ಮಾಡ್ಕೋತೀವಿ ನೋಡೋದಪ್ಪ, ನಾವೇನು ಮಾಡೋಕ್ಕಲ್ಲ.
ಅಂಕಲ್ ಏನಾದ್ರು ಮಾಡಬೇಕಲ್ಲ ನೀವೇ, ಏನೋ ಸರ್ಕಾರಕ್ಕೆ ಹೇಳ್ಬಿಟ್ಟು ಏನೋ ಒಂದು ಕ್ರಮ ತಗೊಳಕ್ಕೆ ಹೇಳ್ಬೇಕಪ್ಪ.
ಅಯ್ಯ, ಗೌರ್ಮೆಂಟ್ ಅವರು ಸ್ವಾಮಿ, ಅವ್ರಿಗೆ ಕೇಳಬೇಕಲ್ಲ.
ಓಕೆ ಓಕೆ ಓಕೆ, ಸರಿ ತಾತ, ನಾಷ್ಟ ಮಾಡಿದ್ರಾ?
ಇನ್ನೂ ಇಷ್ಟು 10 ಗಂಟೆ ಮೇಲೆ ಬಂದು.
ಓಕೆ ಬ್ರೋ, ನೀವು ಹೆಂಗೆ ಮಾರೋದು ಇದು ಒಂದಕ್ಕೆ?
ಬೇರೆ ಹೋಗ್ಯಾರ.
20 ರೂಪಾಯಿ ಅದು.
20 ರೂಪಾಯಿ ಪ್ರೈಸು, MRP 10 ರೂಪಾಯಿ ಇದೆ.
ಹಾಂ, ಅವರು ಹೊರ್ಬೇಕಲ್ಲ ಇದು.
ಬೆಟ್ಟದ ಅರ್ಧಕ್ಕೆ ಬಂದರೆ 20 ರೂಪಾಯಿಗೆ ಮಾರ್ತವ್ರೆ.
ಹಾಂ, ಹೊರ್ಬೇಕಲ್ಲ.
ನನಗನ್ಸುತ್ತೆ ಎಲ್ಲ ಬಿಟ್ಬಿಟ್ಟು ನಾನು ಇದೇ ಬಿಸ್ನೆಸ್ ಮಾಡಲಾ ಅಂತ, ಒಳ್ಳೆ ದುಡ್ಡು ಮಾಡ್ಬೋದು ನೋಡಿ.
ಹಂಗೆ ಮಾಡಿ.
ಹಾಂ ನೋಡಿ, ಇವ್ರು ಮಾಡಿ ಅಂತಿದ್ದಾರೆ, ಪರವಾಗಿಲ್ಲ ಬಿಡಿ, ಅವ್ರವ್ರ ಹೊಟ್ಟೆಪಾಡು.
ಮಾಡಿ ಹಂಗೇನೆ.
ನಾನು ಅಂಗಡಿಯವ್ರ ಹತ್ರ ಕೇಳಿದ್ರೆ ಎಷ್ಟು ಜನ ಬರ್ತಾರೆ ಅಂತ. ವೀಕ್ ಡೇಸಲ್ಲಿ ಅಂದರೆ ವಾರದ ದಿನಗಳಲ್ಲಿ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ದಿನಗಳಲ್ಲಿ ದಿನಕ್ಕೆ ಒಂದು 50ರಿಂದ 100 ಜನ ಬರ್ತಾರಂತೆ. ಆದರೆ ವಾರಾಂತ್ಯ ಅಂದರೆ ವೀಕೆಂಡಲ್ಲಿ ಒಂದು ದಿನಕ್ಕೆ ಶನಿವಾರ ಆದರೆ ಒಂದು 500 ಜನ ಬರ್ತಾರಂತೆ, ಭಾನುವಾರ 1000ಕ್ಕೂ ಅಧಿಕ ಜನ ಬರ್ತಾರಂತೆ. ಸೊ ಅವ್ರಿಗೆ ಲಾಭ ಆದರೂ ಶನಿವಾರ ಭಾನುವಾರ ಮಾತ್ರ. ಮಾಗಡಿ ಕೆಂಪೇಗೌಡರು ಈ ಬೆಟ್ಟನ ಸ್ವಲ್ಪ ಸುಧಾರಣೆಗೆ ಒಳಪಡಿಸ್ತಾರೆ. ಜೊತೆಗೆ ಇಲ್ಲಿ ಒಂದು ಕೋಟೆ ಕಟ್ಟೋ ಪ್ರಯತ್ನ ಮಾಡಿರ್ಬೋದು ಅಂತ ನನ್ನ ಊಹೆ. ಏನಕ್ಕೆ ಅಂದರೆ ಕೋಟೆ ಥರ ಒಂದು ಕಟ್ಟಡನೂ ಇದೆ ಇಲ್ಲಿ. ಶ್ರೀ ಹೊನ್ನಾದೇವಿ ಗಂಗಾಧರೇಶ್ವರ ಸ್ವಾಮಿ ಅನ್ನದಾಸೋಹ 12 ಗಂಟೆಗೆ ಅನ್ನದಾಸೋಹ ಶುರುವಾಗುತ್ತಂತೆ. ಏನೇನಿರುತ್ತೆ ಪ್ರಸಾದ್?
ಅನ್ನ, ಸಾರು, ಪಾಯಸ, ಮಜ್ಜಿಗೆ.
ಅನ್ನ, ಸಾರು, ಪಾಯಸ, ಮಜ್ಜಿಗೆ. ಮಿಸ್ ಮಾಡ್ಕೊಂಡ್ವಲ್ಲ 12 ಗಂಟೆ ಅಂದರೆ. ಶಿವಗಂಗೆ ಬೆಟ್ಟ ಒಂದು ಅದ್ಭುತ ತಾಣ ಅಂತ ಹೇಳ್ಬೋದು. ಒಳ್ಳೆ ದೃಶ್ಯಗಳನ್ನು ನೋಡ್ಬೋದು ನೀವು ಬೆಟ್ಟ ತುದಿ ಮುಟ್ಟಿದ ಮೇಲೆ. 1 ಗಂಟೆ ಆದರೂ ಟ್ರೆಕ್ ಮಾಡಲೇಬೇಕು ಆಸ್ ಎ ನಾರ್ಮಲ್ ಆಗಿಬಿಟ್ಟು. ನೀವೇನಾದರೂ ಸ್ವಲ್ಪ ಪ್ರೋ ಆಗಿದ್ದರೆ ಓಡ್ಕೊಂಡೆಲ್ಲ ಬಂದರೆ ಒಂದು 30 ನಿಮಿಷ 40 ನಿಮಿಷದಲ್ಲಿ ಬರ್ಬೋದು. ಬೆಳಗ್ಗೆ 5:30ಗೆ ಬಂದರೆ, ಅದೇ ಹೇಳಿದ್ನಲ್ಲ, 5:30ಗೆ ಬಂದರೆ ಒಳ್ಳೆ ಸನ್ರೈಸ್ನ ನೋಡೋಕ್ಕಾಗತ್ತೆ. ಲೇಟಾಗಿ ಬಂದರೆ ನೀವು 9 ಗಂಟೆ ನಂತರ ಬಂದರೆ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಎಲ್ಲ ಓಕೆ. ಆದರೆ ಬೇಜಾರದ ಸಂಗತಿ ಏನಂದರೆ ಈ ಬೆಟ್ಟ ಇದೆಯಲ್ಲ ಶಿವಗಂಗೆ ಬೆಟ್ಟ, ಬೆಟ್ಟದ ಮೇಲೆ ಜಾಸ್ತಿ ನೋಡಿದ್ದೆ ಅಂದರೆ plastic bottles, plastic covers, biscuit, chips ತಿಂದಿರುವಂಥ plastic covers ಎಲ್ಲ ಹಾಗೆ ಬಿದ್ದಿದೆ. ಬೇರೆ ಟ್ರೆಕ್ ಆಗಲಿ, ಕುಮಾರ ಪರ್ವತ ಆಗಲಿ ಅಥವಾ ಸಾವಣದುರ್ಗ ಆಗಲಿ, ಬೇರೆ ಬೇರೆ ಎಲ್ಲೆಲ್ಲ ರಿಜಿಸ್ಟರ್ ಮಾಡಿ ಹೋಗ್ತೀವಲ್ಲ ಅರಣ್ಯ ವಿಹಾರದಲ್ಲಿ, ಅಲ್ಲೆಲ್ಲ ಹೆಂಗೆ ರೂಲ್ಸ್ ಇದೆ ಅಂದರೆ ನಾವು ಎಷ್ಟು ಪ್ಲಾಸ್ಟಿಕ್ನ ತೊಗೊಂಡು ಹೋಗಿರ್ತೀವಿ ಅದನ್ನು ಕೌಂಟ್ ಕೊಡಬೇಕು. ಕೌಂಟ್ ಕೊಟ್ಬಿಟ್ಟು ಮತ್ತೆ ರಿಟರ್ನ ತಂದು ಕೊಡಬೇಕು. ಬಟ್ ಇಲ್ಲೆಲ್ಲ ಹಾಗಿಲ್ಲ, ನೀವೇನಾದ್ರು ತೊಗೊಂಡೋಗಿ ಏನಾದ್ರು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಾಗೆ ಕಳಿಸ್ಬಿಡ್ತಾರೆ ಒಳಗಡೆ. ಬಟ್ ತುದಿ ಮೇಲೆ ಹೋಗಿ ನೋಡಿದ ಮೇಲೆ ಗೊತ್ತಾಗಿದ್ದು ನನಗೆ ಅಲ್ಲಲ್ಲಿರ್ತಕ್ಕಂಥ ಕಲ್ಲಿನ ಸಂಧಿಗಳಲ್ಲಿದೆಯಲ್ಲ, ಸಂಧಿಗಳಲ್ಲೆಲ್ಲ ಪೂರ್ತಿ ಪ್ಲಾಸ್ಟಿಕ್ ಬಾಟ್ಲೆ ಪೂರ್ತಿ. Not only ಕಲ್ಲಿನ ಸಂಧಿ, ನೀವೆಲ್ಲ ನೋಡ್ತೀರಾ ಅಲ್ಲೆಲ್ಲ ಪೂರ್ತಿ ಪ್ಲಾಸ್ಟಿಕ್ ಬಾಟ್ಲ್ಗಳನ್ನ ನೋಡ್ಬೋದು. ಬೆಟ್ಟ ತುಂಬ plastic bottle, plastic cover, plastic ಎಲ್ಲ ಪ್ಲಾಸ್ಟಿಕ್ ಮಯವಾಗಿಬಿಟ್ಟಿದೆ ಬೆಟ್ಟ. ಅದೇ ಒಂದು ಬೇಜಾರಾಗಿದೆ ನನಗೆ. ಜೊತೆಗೆ ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ನೀವೇನಾದರೂ ಬೆಟ್ಟಕ್ಕೆ ಬರೋದಾದರೆ, ಎಲ್ಲಾದರೂ ಹೊರಗಡೆ ಹೋಗೋದಾದರೆ, ಚಾರಣಕ್ಕೆ ಅಥವಾ ಏನಾದರೂ ಪ್ರಕೃತಿ ಮಡಿಲಲ್ಲಿ ನೀವೇನಾದರೂ ತಿರುಗಾಡೋಕೆ ಹೋಗೋದಾದರೆ ಆದಷ್ಟು ಪ್ಲಾಸ್ಟಿಕ್ನ ಕಡಿಮೆ ಯೂಸ್ ಮಾಡಿ. ತೊಗೊಂಡೋಗಿದ್ರೆ, ಇನ್ ಕೇಸ್ ತೊಗೊಂಡೋಗಿದ್ರು ಮತ್ತೆ ರಿಟರ್ನ ತೊಗೊಂಡು ಬನ್ನಿ. ಸರಿಯಾದ ಜಾಗದಲ್ಲಿ ಅದನ್ನು ವಿಲೇವಾರಿ ಮಾಡಿ. ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ ಅನ್ನೋದು ಬರೀ ಬಾಯಿ ಮಾತಲ್ಲಿ ಆಗಬಾರ್ದು. ಅದನ್ನು ನಾವು ಪಾಲನೆ ಮಾಡಬೇಕು, ಪಾಲನೆ ಮಾಡೋಣ. ದಕ್ಷಿಣದ ಕಾಶಿ ಎಂದೇ ಕರೆಸಿಕೊಳ್ಳುವ ಶಿವಗಂಗೆ ಬೆಟ್ಟ ಒಂದು ದಿನದ ಚಾರಣಕ್ಕೆ ಹೇಳಿ ಮಾಡಿಸಿದಂತಹ ಜಾಗ. ಹೋಪ್ಲಿ ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂತ ಅನ್ಕೊತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.